ಹಾಯ್ ಆಲ್, ಎಲ್ಲರಿಗೂ ನಮಸ್ಕಾರ. Welcome to my YouTube channel. ನಾವಿವತ್ತು ಬೆಳಗ್ಗೆ ಬೆಳಗ್ಗೆ ಎಲ್ಲಿಗೆ ಬಂದಿದ್ದೀವಿ ಅಂತಂದರೆ ನಮ್ಮೂರು. ನಮ್ಮೂರಲ್ಲಿ ನಾವು ನಮ್ಮ ತೋಟಕ್ಕೆ ಹೋಗಿದ್ದೀವಿ ಇವತ್ತು. ಕಾರಣ ಏನು ಅಂತಂದರೆ ದೇವಸ್ಥಾನ ಕಟ್ಟಲಿಕ್ಕೆ ಆಯ ಪೂಜೆ ಮಾಡಲಿಕ್ಕೆ ಅಂತ. ಹೀಗೆ ನಮ್ಮ ದೇವ ನಮ್ಮ ತೋಟದಲ್ಲಿ ಒಂದು ದೇವರಿದೆ, ಚೌಡಮ್ಮ ಅಂತ ಹೇಳ್ಬಿಟ್ಟು. ಅದು ಹುಟ್ಕೊಳ್ಳುತ್ತಲ್ಲ, ಅದಕ್ಕದೇ ಆ ಥರ ಒಂದು ದೇವಸ್ಥಾನ ದೇವರಿದೆ. ಸೊ ಅದಕ್ಕೆ ದೇವಸ್ಥಾನ ಕಟ್ತೀವಿ ಅಂತ ಹೇಳ್ಕೊಂಡಿದ್ರಂತೆ ನಮ್ಮ ಮದುವೆಗಿಂತ ಮುಂಚೆ. ಸೊ ಹಾಗಾಗಿ ಅದನ್ನು ಕಟ್ಟಿಸ್ಲಿಕ್ಕೆ ಪಾ ಆಯ ಪೂಜೆ ಮಾಡ್ತಾರಲ್ವ, ಸೊ ಅದನ್ನು ಮಾಡಲಿಕ್ಕೆ ಅಂತ ಇವತ್ತು ನಾವು ನಮ್ಮ ಊರಿಗೆ, ನಮ್ಮ ತೋಟಕ್ಕೆ ಹೋಗಿದ್ದೀವಿ. ಅದನ್ನು ಹೇಗೆ ಮಾಡ್ತಾರೆ ಅಂತ ಕಂಪ್ಲೀಟಾಗಿ ನಾವಿವತ್ತು ಈ ವಿಡಿಯೋದಲ್ಲಿ ನೋಡ ನೋಡ್ತಾ ಹೋಗೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಈ ಹೊಲದಲ್ಲಿ ಫುಲ್ಲು ದೇವ್ರ ಪಕ್ಕದಲ್ಲಿ ಅದು ಸುಮ್ಮನೆ ಕಲ್ಲಲ್ಲಿ ಇಟ್ಬಿಟ್ಟು ಸಪೋರ್ಟಿಗೆ ಇಟ್ಬಿಟ್ಟು ಅದನ್ನು ಮಾ ಇಷ್ಟು ದಿನ ಇಟ್ಟಿದ್ರು. ಸೊ ಹಾಗಾಗಿ ಅದ್ರ ಸುತ್ತಕ್ಕೂ ಫುಲ್ಲು ಹುಲ್ಲೆಲ್ಲ ಬೆಳ್ಕೊಂಡು ಹೋಗ್ಬಿಟ್ಟಿತ್ತು. ಸೊ ಹಾಗಾಗಿ ಮೊದಲು ಅದನ್ನು ಎಲ್ಲ ಕ್ಲೀನ್ ಮಾಡೋಣ ಅಂತ ಹೇಳ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದಾರೆ.
ಬಳಿಯಕತ್ತೈತಿ ಇದ್ರಾಗ.
ಹುಳ ಎಲ್ಲ ಇದಾವು.
ಸೊ ಫಸ್ಟು ಆಯಾ ಪೂಜೆಗೆ ಗಂಗೆ ಪೂಜೆ ಮಾಡಬೇಕಲ್ವ, ಹಾಗಾಗಿ ಅಲ್ಲೇ ಇದ್ದಂತಹ ವಾಲ್ಗೆ ನಾವು ಗಂಗೆ ಪೂಜೆಯನ್ನು ಮಾಡಿದ್ವಿ. ಸೊ ಗಂಗೆ ಪೂಜೆ ಎಲ್ಲ ಆದ ನಂತರದಲ್ಲಿ ಆಯದ ಪೂಜೆಗೆ ಕಂಪ್ಲೀಟಾಗಿ ರೆಡಿ ಮಾಡ್ಕೊಳ್ತಾ ಇದ್ದರು. ಹಾಗಾಗಿ ಅದನ್ನು ನೋಡ್ತಾ ಇರಬಹುದು, ಕಂಪ್ಲೀಟಾಗಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದಾರೆ. ಸೊ ಇದು ನಮ್ಮ ತೋಟ. ಇದು ಬಂದ್ಬಿಟ್ಟು ದೇವ್ರದೇ ಒಂದು ಬೇವಿನ ಮರ, ಅದು ಸಪೋರ್ಟಿಗೆ ಯಾವಾಗಲೂ ಅಲ್ಲಿ ಇರಲೇಬೇಕಂತೆ. ಸೊ ನೋಡ್ಬೋದು, ಕ್ಲೀನ್ ಆದಮೇಲೆ ಈ ಥರ ಕಾಣಿಸ್ತಾ ಇದೆ. ಅದಾದಮೇಲೆ ಇಲ್ಲಿ ಅಳತೆಯನ್ನು ಹಿಡಿತಾ ಇದ್ದಾರೆ. ಬಟ್ ಏನಪ್ಪ ಅಂತಂದರೆ ನಾವು ಸ್ವಾಮಿಯವ್ರನ್ನ ಕೇಳಿಸ್ಕೊಂಡು ಬಂದಾಗ ಐದು ಐದಡಿ ಏಳು ಅಡಿ ಅಂತ ಹೇಳಿದರು, ಐದು ಏಳು ಅಂತ. ಬಟ್ ಅದು ತುಂಬ ಚಿಕ್ಕದಾಗುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಫೋನ್ ಮಾಡಿಬಿಟ್ಟು ಕೇಳಿ ಹೇಳಿದಾಗ ಐದಡಿ ಏಳು ಅಡಿ ಕಟ್ಬೋದು ಅಂತ ಹೇಳಿದರು.
ಇದು ಹಿಂಗೆ ಆಳಿಗ ಓಡಾಡ್ತಿದ್ದು ಹಿಂಗೆ ಒಂಬತ್ತು ಇಂಚಿದ್ದು, ಇದು ಒಂಬತ್ತು ಇಂಚು ಗೋಡೆ ಬರ್ತೈತೆ. ಅದು ಇದು ಒಂದು ಇಂಚಿನ ಗ್ಯಾಪ್. ಇದು ಇದು ಒಳಗಡೆ ಇದು ಮುಚ್ಚಿರ್ತೈತೆ.
ಸೊ ಸ್ವಲ್ಪ ಅದು ದೊಡ್ಡದಾಗಿ ಕಾಣಿಸುತ್ತೆ ಅಂತ ಹೇಳ್ಬಿಟ್ಟು ಮತ್ತೆ ಅದನ್ನು ಚೇಂಜ್ ಮಾಡಿಬಿಟ್ಟು ಐದಡಿ ಏಳು ಅಡಿಗೆ ಚೇಂಜ್ ಮಾಡಿಕೊಂಡ್ರು.
ಬ್ಯಾಚಿ ಇಟ್ಟರು ಅದು ಮುಚ್ಚಿರ್ತೈತೆ. ಆಳ ಎಷ್ಟು ನೋಡ್ಬೇಕು ಆಳ? ಆಳ ಒಂದೂವರೆ ಎರಡು ಅಡಿ ತೆಗಿಬೇಕು.
ಸೊ ಅದನ್ನು ನೋಡ್ಬೋದು ನೀವು ಆಯಾ ಹಿಡಿತಾ ಇರೋದನ್ನು.
ಒಂದೂವರೆ ಎರಡು ಅಡಿ. ತಂಬ ಇಲ್ಲಿ.
ನೀನು ತೆಗಿಲಿ ಅರೆಕೋಲು ತಗೊಂಡು ಗಡ ಸೂರ್ಯ ಇಲ್ಲಿ ತೆಗಿಲಿ.
ಒಂದು ಅಡಿ ತೆಗಿರ್ಬೇಕು.
ಗೊತ್ತಾಗತ್ತಿದೆ.
ಹ್ಞೂ, ಅಲ್ಲಿ ಆ ಮೂಲೆ ತೆಗಿಬೇಕು.
ನಡೀತದ.
ಈಗ ನಿಂತ್ಕೋಬೇಕು, ನಿಂತ್ಕೊಳ್ತಾನೆ.
ಉತ್ತ ಅಂದ್ರೆ ಇದು ಕೆಂಪಣ್ಣು ತಿಳ್ಕೊಂಡ್ ತಿಂದ ಅದನ್ನ ಗೆದ್ದ ಹಿಡ್ಕಂತ ಉತ್ತಾಗೈತ ಅದು. ಉತ್ತಾಗಿದ್ದಲ್ಲಿ ಶಣ ಇಲ್ಲಿ
ಈಗ ಆಗ್ತೈತೆ.
ಇರ್ಬಿ ಹಂಗ ಹಂಗ ಕಟ್ಟೋದವ.
ಒಂದೇ ಹತ್ರ ಯಾಕೆ ಇರ್ತೀರಿ? ಈ ಕಡೆ ಬರ್ಲೆ. ಒಳಗ ಒಳಗ ಮೂಲೆ ಮಾಡು, ಹಿಂಗೊಂದ್ ಸ್ವಲ್ಪ ಹಿಂಗೊಂದ್ ಸ್ವಲ್ಪ.
ಆ ಬೇವು ತಗೊಳ್ಳಿ ಅಂಗಡಿ.
ಹಿಂಗೆ
ಹಾ.
ಎಲ್ಲ ಬರಗಿಟ್ಟಿ ಕೆಲಸ.
ಇದೇ ದೇವರು ನಾವು ದೇವಸ್ಥಾನ ಕಟ್ಟಿಸ್ತಾ ಇರೋದು ಚೌಡೇಶ್ವರಿ ದೇವಿ, ಚೌಡಮ್ಮ ಅಂತ ಹೇಳ್ತಾರೆ ಆಡು ಭಾಷೆಯಲ್ಲಿ. ಈ ದೇವರಿಗೆ ನಾವು ದೇವಸ್ಥಾನವನ್ನು ಕಳಿಸ್ ಕಟ್ಟಿಸ್ತಾ ಇದ್ದೀವಿ. ತುಂಬ ವರ್ಷದಿಂದ ಕಟ್ಟಿಸ್ಬೇಕು ಅಂತ ಹೇಳ್ತಾ ಇದ್ದಾರೆ, ಬಟ್ ಅದು ಆಗಿರಲಿಲ್ಲ.
ಗೋಮಂತ್ರ.
ಇವಾಗ ಕಟ್ಟಿಸ್ಬೇಕು ಅಂತ ಹೇಳ್ಬಿಟ್ಟು ಕಟ್ಟಿಸೋಕೆ ರೆಡಿ ಮಾಡ್ತಾ ಇದ್ದೀವಿ ಎಲ್ಲ. ಸೊ ಎಲ್ಲ ಅಗ್ದಾದ್ಮೇಲೆ ಇನ್ನು ಅದನ್ನು ಅಗ್ದಿರೋದೆಲ್ಲ ಇಟ್ಬಿಟ್ಟು ಆಯ ಪೂಜೆಗೆ ರೆಡಿ ಮಾಡ್ಕೊತಾ ಇದ್ದಾರೆ. ಆಯ ಪೂಜೆ ಮಾಡ್ತಾ ಇದ್ದಾರೆ ಹೇಗೆ ಅಂತ ಅದನ್ನು ನೀವು ನೋಡ್ಬೋದು ಕಂಪ್ಲೀಟಾಗಿ.
ತಗ ಈ ಕಡೆ ಹುಗ್ಗು.
ಆಫ್ ಮಾಡ್ಯಾರಲ್ಲ.
ಹ್ಞೂ, ಗೋಮಂತ್ರ ಅದವ, ಗೋಮಂತ್ರದಾಗಿರ್ಬೇಕೈತಿ.
ಏ, ಇಲ್ಲೇ ಬರ್ತಾ ನಾವು ವಾಲ್ ತಿರುಗಲ್ಲ ಮತ್ತೆ.
ನೀರು ಹಾಕ್ಯಂದು
ವಾಲ್ ತಿರು.
ಮೂರು ಇವು ಸಣ್ಣವಂತ ಮೊಕ್ಕಲು ತೆಗಿ ತೆಗಿ.
ಕಲ್ಲು ಕೂಡ ಎರಡು ಸಣ್ಣ.
ತಾ ನೀರು.
ಹಾಕೊಳ್ಳ. ಹಾಂ, ಕಾಪಾಡು.
ಇರ್ಲಿ ಇರ್ಲಿ ಬಿಡು.
ಒಂದೇ ಅವನ್ನೇ ಬಿಡವ. ಐದವ ಮೂರಕ್ಕೆ ಹೇಳಿ.
ಅಪ್ಪಿ, ವಾಶ್ ಆಫ್ ಮಾಡ್ಬೇಡ, ಒಂದ್ ಸ್ವಲ್ಪ ಸಣ್ಣಕ್ ಬಿಡು.
ಮೂರು ಮೂರು.
ಬಿಡಲಿ.
ಸರಿ.
ಏ, ಹಂಗೆ ಬರಲ್ಲ ಅದು. ಹೊರತಿರು. ಅಲ್ಲಿ ಓಸು ವಾಲ್ ಓಪನ್ ಅದಾವ, ಅಲ್ಲಿ ಹೋಕ್ಕವು.
ಒಂದು ಬಾಳೆದೆಲೆ ಕೊಡು, ವಿಳೆದೆಲೆ ಆಗಲಿ ಬಾಳೆದೆಲೆ ಆಗಲಿ, ಸಣ್ಣ ಸಣ್ಣದ ಕೊಡು.
ಸಣ್ಣ ಕಂಕಳ ಕಟ್ಬೇಕತ್ತ.
ಕಟ್ರಿ.
ಇಪ್ಪ ನೀವು ಕಂಕಣ ಕಟ್ಕೊಳ್ರಿ.
ನಾ ಕಟ್ಗೆಂದವಿ, ನೀ ಕಟ್ಗೆನಂಗಿಲ್ಲ.
ಕೊಡು ನೀನು ಕಟ್ಗೆ ಕಟ್ಗೆ ನೀನು
ಕಟ್ಕೊಂಡ್ರಿ, ಹ್ಞೂ, ತೊಂಬರ್ರಿ.
ನೀ ಪೂಜೆ ಮಾಡ್ರೆ ಕಟ್ಗೆ ಬೇಕು.
ಕಟ್ಟು.
ಕಟ್ರಿ, ಗಂಡು ಮಕ್ಳಿಗೆ ಕಟ್ರಿ.
ಸರಿಮ್ಮ.
ಅಲ್ಲಿಗೊಂದು ಕೊಡು, ಇದಕ್ಕ ಒಣಗ.
ಹಾಕೊಳ್ಳ. ಏ, ಆಫ್ ಮಾಡೋಕ.
ಆಫ್ ಮಾಡು.
ಅಣ್ಣ ತಗ.
ಚಪಾಟಕ.
ಕೈಗೊಂದು ಕಟ್ಟು, ಕೈಯಾಗ ಒಂದು ಕೊಡು. ಇನ್ನೊಂದು ಕಟ್ಟಿಲ್ಲ, ಕಟ್ತೀನಿ ಕಂಕಣ.
ಕಟ್ತೀನಿ ಮತ್ತೆ ಅದ್ರಾಗ ದಾರ ಐತಿ.
ಹ್ಞೂ, ಬಿಡ್ತಾರೆ.
ಇವೆ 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 ಅಕ್ಕಂಗೆ ಜಗಳ ಮಾಡಾಗೀತ.
ಇದಾಗ ನೋಡಮ್ಮ. ಬಾಳೆಹಣ್ಣು ಕೊಡ್ರಿ.
ಹಣ್ಣು ಕಾಯಿ ಈ ಕಡೆ ಈ ಕಡೆ.
ಗಂಗಾ, ಇವ್ರು ಅಲ್ಲಿ ನೀವು ವಾಲಿಗೆ ಹೋಲ್ ಹಾಕಿ
ಹ್ಞೂ.
ಆಡೋಳ ಕಂಕಳ ಮಾಡ್ತಾರ ಕಂಕಳ.
ಪೈಪ್ ಎತ್ಕೊಡಿ ಇಲ್ಲಿಗೆ ಡ್ರಮ್ ತಂದಿರ್ತಾನೆ.
ಏ, ಇದು ತಗ.
ಇವು ಕಟ್ಟಾಕ ಒಂದು ನಜಲ್ ಹಾಕಿ ಡ್ರಮ್ ತುಂಬ್ಕೊಂಬಿಟ್ರೆ ಅವ್ರಿಗೆ
ಒಂದು ಕಾಯಿ ಬಿಡ್ತೀರ?
ಹ್ಞೂ, ತಗ.
ನೀರಿನ ಸಮಸ್ಯೆ ಇರಲ್ಲ.
ಕಾಯಿರಮ್ಮ.
ಅದಕ್ಕೊಂದು ನಮ್ಮ ನಮ್ಮ ಬಾಲ್ಗೆ ಹೋಲ್
ಹಣ್ಣು
ಮಕ್ಕ
ಹಾಕ್ತಾರೆ,
ಹಣ್ಣು
ಹ್ಞೂ,
ಹೋಲ್ ಹಾಕಿ.
ಅಲ್ಲಿ ಕೊಡತ್ತೆ ಕೊಡ್ತೀನಿ. ಜಾಕೆಟಿನ ಬಟ್ಟೆ ಅಣ್ಣ. ಅಯ್ಯ, ಬ- ಇದು ಐತಿ.
ಸರಿ, ಕೊಡ್ರಿ. ಎಲ್ಲ ಎಲ್ಲಿ ಅವು ಏನೇನೋ ಇಲ್ಲಿ ಕಡೆ ಇರೋದು, ಅಲ್ಲಿ ಗೊತ್ತಾಗಲ್ಲ.
ಇದು ಇದಾ
ಅದಲ್ಲ.
ಅರ್ಶಿನ ಕುಂಕುಮ ತರಕೋಲಿಗೆ.
ಸರಿ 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 ಸರಿ. ಬೈ ಗಿಡಗಳ ಇಟ್ಕೋಬೇಕಲ್ಲ, ಮತ್ತೇನದು?
ಏನ್ ಮತ್ತೆ?
ಕಂಕಣ ಕೊಡ್ರಿ.
ಶರತ.
ಅವ್ರ ಹೊಲಕ್ಕೆ ಹೋತಂತ. ತಗ, ಇದಿಡು, ಇದು ತಗ, ದುಡ್ಡು ಐತಿ.
ಈ
ಹುಡುಗಲ್ಲ ಕೊಯ್ಯಿ.
ಸಾಕು ಬಿಡಿ, ಯಾಕೆ ಜಾಸ್ತಿ ಜಾಸ್ತಿ ಮತ್ತೆ.
ಇದೇನಿದು?
ಅದು ದೀಪಕ್ಕೆ ಹಾಕೋದು ತುಪ್ಪ.
ಇನ್ನೂ ಒಂದು ಕೊಯ್ಯಿ ಹಾಕನ್ ದೀಪ ದೀಪ ತುಪ್ಪಕ್ಕ.
ನಿಂಬೆಹಣ್ಣು ಹಾಕ್ತಂದ್ರಿ.
ಏ ನಾನೇ ಹರ್ಕೊಂಬಂದು ಬಿಡತ್ತೆ ಅದು ಗಿಡದಾಗ ಅಲ್ಲಿ ಇಕ್ಕು ಒಂದು ಏನಾಗಲ್ಲ ತಮ್ಮ, ಇಲ್ಲಿ ಗುಡಿಯಾಗ ಇಕ್ತಾನ.
ದೀಪಕ್ ಬಿಡಕ್ಕೆ.
ನೀರು ತೆಗಿ ಬಿಡ್ಬಿಡ್ರಿ ಮರೆ. ಯಾಕ್ರಿ ಹೊಟ್ಟೆ ಬರಲ್ಲ, ಮತ್ತೆ ಆಮೇಲೆ ಅಲ್ಲಿದ್ದ ಹೋಗ್ಬೇಕಾಕತ್ ನೋಡು.
ಯಾಕೆ ಹೋಗತ್ತ ನೀರು ಇಲ್ಲ?
ಇನ್ನು ಅದ ಕುಸ್ಮಕ್ಕ ನಿಂಬೆಹಣ್ಣು.
ಹಿಂಗೆ ಬರ್ಬೇಕು ಯಾಪ.
ಅಲ್ಲಿ ಇಲ್ಲೇ ಮಾಡೋದಾಗ ಇವತ್ತು ಮುಖ.
ಕಟ್ಟು ಎಲ್ಲರಿಗೂ ಒಂದೊಂದು ಕಟ್ಟು ಕಟ್ಕೊಡ್ತೀನಿ ಗಡಗಡನ. ಅವ್ನು ಕಟ್ಟು. ಅದಕ್ಕೂ ಎಡಿ
ಹ್ಞೂ, ಮಾಡಿ ಮಾಡಿ ಮಾಡಿ.
ಸಾಕು ಸಾಕು.
ಮಾಡ್ಕೊಡಮ್ಮ ಪ್ರೀತಿ, ಅಲ್ಲೇ ಐತಿ ನೋಡಿ ಬಾಳೆದೆಲೆ ತಗೊಂಡು.
ಇಲ್ಲಪ್ಪ, ಒಂದ್ ಮಾಡಕ್ ಬರಲ್ಲ ಅಲ್ಲಿ ಸಣ್ಣಕ್ ಮಾಡಿ.
ಇವತ್ತಿ ಎಲ್ಲ.
ಇದು ಪಾಸೆ.
ದೀಪದ ಇದು ಮಾಡಿಲ್ಲ.
ಕುಸ್ಮಕ್ಕ ತಗೊಳ್ಳ ಮೊಸರು ಕೊಡು.
ಹೇಳಿದ್ರಲ್ಲ.
ಇಲ್ಲ, ಬರೀ ನೈವೇದ್ಯ ಕೊಡು ಸಾಕು.
ಆರ್ತಿ.
ನೈ- ನೈವೇದ್ಯ ಕೊಡು, ಮತ್ತೆ ಬೇಡ. ನೈವೇದ್ಯ ಹಾಕಿ ಮತ್ತೆ ಬಿಟ್ಟಿದ್ದೀರಲ್ಲ.
ಬಾಳೆಹಣ್ಣು ಎರಡು ಮೇಲೆ.
ನೆಲಕ್ಕೆ ಹಾಕಿ ಬಿಡು.
ಪರ್ಪಸ ಇವು ಗಿಡ ಪಡ್ಕೊಂಡು ಐತಿ. ಯಾರಿಗಾರ
ಎಷ್ಟು ಹಾಕೋದೇ ಬೇಕಲ್ಲ, ಮತ್ತೆ ಸ್ವಲ್ಪ ಹಂಗ ಅಷ್ಟೇ.
ಕುಸ್ಮಕ್ಕ ನಿನ್ನ ಬಾಳೆಹಣ್ಣು ಕೊಡೋ ಬಿಡಿ ಅಂತವಳೆ.
ಇವು ಏನು ಎಂಥವು ಹಾಕ. ಕರ್ಪೂರ.
ಸಾಕ ಕಟ್ಬೇಕಮ್ಮ ಇನ್ನ ಅಮೂಲ್ಯ ಐತ್ ತಗ ಇಲ್ಲಿ.
ಏಯ್, ಇದು ಹಣೆ ಮೇಲೆ.
ಬರ್ರಿ.
ಏನತ್ತ ಹುಡುಗಿ ಯಾಕಂತಲ್ಲ? ಏ ಪ್ರೀತಿ, ಶಿಕ್ಷಣ.
ಚೆನ್ನಾಗಿ ಹಚ್ಚಿ ತಗೋ.
ಇದು ಬೆಲ್ಲ ಐತಿ.
ಮಾಡಕ್ಕಾಯ್ತು ಅಕ್ಕಿ ಬೆಲ್ಲ ಅದನ್ನು.
ಅಕ್ಕಿ ಬೆಲ್ಲ.
ಸೊ ಇವಾಗ ಆಯದ ಪೂಜೆ ಎಲ್ಲ ಆದಮೇಲೆ ಅದಕ್ಕೆ ಕಲ್ಲನ್ನು ಇರೋ ಸ್ವಲ್ಪ ಸ್ವಲ್ಪ ಪುಡಿ ಕಲ್ಲುಗಳು, ಸೈಜ್ ಕಲ್ಲುಗಳನ್ನೆಲ್ಲ ಅದಕ್ಕೆ ತುಂಬಿಟ್ಟು ಅದಕ್ಕೆ ಮಣ್ಣನ್ನು ಹಾಕಿ ಅದಷ್ಟು ಪೂಜೆ ಮಾಡಿರೋದಷ್ಟನ್ನು ತುಂಬ್ತಾ ಇದ್ದಾರೆ.
ಯಾರಾರ ಹೋಗಿ ಒಬ್ರು ಬಿಟ್ಟು ಬರಕ್ಕೆ ಬಿಡ ಹೊರ್ತಾಕ.
ಇನ್ನು ನೆಕ್ಸ್ಟು ನಾವು ಜೆ ಸಿ ಬಿಲಾಗಿರ್ಬೋದು, ಮನುಷ್ಯರಾಗಿರ್ಬೋದು, ಎಷ್ಟು ಬೇಕೋ ಅದನ್ನು ಬಿಟ್ಬಿಟ್ಟು ತಕ್ಕೊಂಡು ಆಯ ಪೂಜೆ ಕಂಪ್ಲೀಟಾಗಿ ಮುಗೀತು.
ಯಾಕೆ ಹೋಗ ಅವಾಜ್ ಹೋಗತ್ತಂತ
ಇನ್ನು ಕಟ್ಟಬೇಕು, ಕಟ್ಟಲಿಕ್ಕೆ ಸ್ಟಾರ್ಟ್ ಮಾಡಬೇಕು.
ಏ ಓಲೆ ಮನ ಶರತ ಅಲ್ಲಿ ಬೈಕ್ನಾಗ ಬೀಗ ಬಿಡು ಬಂತು
ಕಂಪ್ಲೀಟ್ ಆದಮೇಲೆ ಪೂಜೆ ಮಾಡ್ತೀವಲ್ಲ, ಅದನ್ನು ಕೂಡ ಒಂದು ವ್ಲಾಗ್ ಮಾಡ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ.
ಜಲ್ದಿ ಹೋಗ್.
ಹೀಗೆ ಸಪೋರ್ಟ್ ಮಾಡ್ತಾಯಿರಿ. Thank you so much.
Full ಎಳಿಬೇಡ, ಒಂದು ಲೆಕ್ಕಕ್ಕೆ ಎಳಿ ತಕ್ಕಂತ ಹೋಗು.
ನೀರು ಹಾಕಿರೋ.
ಹ್ಞೂ, ಆ ಲೆಕ್ಕಕ್ಕೆ ಸಾಕು ಸಾಕು ಆ ಲೆಕ್ಕ.
ಅಯ್ಯೋ. ಹೋಗಲ್ಲ.